ಜವಾಬ್ದಾರಿಗಳಿದೆ. ನಾಲ್ಕು ಜನಕ್ಕೆ ಅನ್ನ ಕೊಡಿಸುವಂಥ ವ್ಯವಸ್ಥೆ ಮಾಡ್ತಿದ್ದೀನಿ. ಹಸ್ಕೊಂಡಿರೋಕೆ ನನಗೆ ಶಕ್ತಿ ಇದೆ. ಪ್ರತಿಯೊಂದನ್ನು ನಾನು ಕಳ್ಕೊಂಡಿದ್ದೀನಿ ಸರ್ ಲೈಫಲ್ಲಿ. ಉಸಿರು ಒಂದಿದೆ. ಈ ಉಸಿರು ಹೋಗೋವರೆಗೂ ಬಾಬಾ ಸಾಹೇಬ್ರು ದುಡ್ದಂಗೆ ಅವ್ರ ಕಾಲು ಧೂಳಿಗೆ ಸಮ ಇಲ್ಲ. ನಾನು ಗಾಂಧಿ ತಾತ ದುಡ್ದಂಗೆ ನಾನು ದುಡಿತೀನಿ. ಆಮೇಲೆ ನಾನು ಕಣ್ಣು ಮುಚ್ಕೊಂಡು ಹೊಟ್ಟೋಗ್ತೀನಿ. ನನಗೇನು ಆಸ್ತಿ, ಅಧಿಕಾರ, ಮನೆ, ಮಠ, ಸಂಸಾರ ಯಾವುದೂ ಇಲ್ಲ. ಸನ್ಯಾಸಿ ಥರ ಇದ್ದೀನಿ. ಅವ್ರು ಕೊಡಲ್ಲ. ಹಿರಿಯ ಅಣ್ಣನಾಗಿ ಹೇಳ್ತಿದ್ದೀನಿ, ನೀನು ಹೋಗು ಅಲ್ಲಿಗೆ, ನೀನು ಮಾತಾಡು, ನಿಂದು ಇನ್ನು ಫೆಬ್ರವರಿ 6ಕ್ಕೆ ಇಟ್ಟಿರ್ತೀನಿ ಕೇಸನ್ನ ಅಂತ ಮುಂದೂಡಿದ್ರು. 20ನೇ ತಾರೀಕು ಹೋದೆ, 19 ಮುಗಿಸ್ಕೊಂಡು. ಅಲ್ಲಿ ಹೇಳೋದಷ್ಟೇ ಇಲ್ಲ. 5 ವರ್ಷದಿಂದ ಸುಂದರೇಶ್ ಕೆಲಸ ಮಾಡ್ತಿದ್ವಿ. ಸುಂದರೇಶ್ ಅನ್ನೋ ವ್ಯಕ್ತಿನ ಈಗ ಇವತ್ತೇ ಬೂಕಪಟ್ಟಣದಲ್ಲಿ ಇದ್ದಾರೆ ಚಂದನ್ RF ಅಂತ. ಆ ವ್ಯಕ್ತಿ ರಾತ್ರಿ ಕಾವಲುಗಾರ ಹುದ್ದೆನಲ್ಲಿ ಕೆಲಸನೇ ಮಾಡಿಲ್ಲ. ಅದ್ರ ಬಗ್ಗೆ ನಾನು ಎಷ್ಟು ಸಾಕಷ್ಟು ಹಾಸನಲ್ಲೆಲ್ಲ ಸ್ಟ್ರೈಕ್ ಮಾಡಿದ್ದೀನಿ.
ಮಾಡಿದೆ.
ಅವರಿಗೆ ಏಪ್ರಿಲ್ ಟು ಮಾರ್ಚ್ 20, ಏಪ್ರಿಲ್ 19ರಿಂದ ಮಾರ್ಚ್ 20ರವರೆಗೂ ಕಂಟಿನ್ಯೂಸ್ ಸ್ಯಾಲ್ರಿ ಮಾಡಿದ್ದಾರೆ ರಾತ್ರಿ ಕಾವಲುಗಾರ ಹುದ್ದೆನಲ್ಲಿ. ಏಪ್ರಿಲ್ 20ರಿಂದ ಅಕ್ಷರಸ್ಥ ಸಹಾಯಕ ಹುದ್ದೆನಲ್ಲಿ ಕೆಲಸ ಮಾಡ್ತಿದ್ದಾರೆ. 5 ವರ್ಷ ಇದೆ, ಅವ್ರನ್ನ ಹೆಂಗೆ ತೆಗೆಯೋದು ಅಂತಾರೆ. ಅವರನ್ನ ಸೇರಿಸ್ಕೊಳ್ಳಿ ಅಂದಿದ್ದಾರೆ ಯಾರು?
ಬೇಡ ಬಾರ ಇಲ್ಲಿ.
ಅಲ್ಲ, ಒಂದು ಕುಟುಂಬ ತೆಗೆದು, ಒಂದು ಅಣ್ಣನ್ನ ತೆಗೆದು, ನನ್ನನ್ನು ಲೈಫ್ನ ಹಾಳು ಮಾಡಿ, ಇದನ್ನ ನಾನು ತಮ್ಮಲ್ಲಿ ನಿಮ್ಗೆ ಗೊತ್ತು, ನಮ್ಮ ಹಾಸನ ಸರ್ಕಲ್ಲವರು, ಹರಕಲ್ಗೂಡಲ್ಲಿ ಇದ್ದಂಥವ್ರು, ಹಾಸನಲ್ಲಿ ಸ್ಟ್ರೈಕ್ ಮಾಡಿದಾಗ ಕೂತಿದ್ದಂಥವ್ರು, ನಾನು ಯಾವುದಾದ್ರೂ ಮಾತಾಡ್ತಿರೋದ್ರಲ್ಲಿ ಒಂದು ಚೂರು ತಪ್ಪಿದೆಯಾ ಸರ್?
ನೀವು ತಪ್ಪು ಮಾತಾಡ್ತಿದ್ದೀರಂತ ನಾನು ಹೇಳಲ್ಲ.
ತಪ್ಪಿದ್ಯಾ? ಇದೇ ಥರ ಜಡ್ಜು ಕೂಡ ಕೇಳಿದ್ರು, ಮಾನ್ಯ ಆಯುಕ್ತರು ಕೇಳಿದ್ರು, ಹೇಮಲತಾ ಹೇಳ್ತಿರೋದು ಸರಿ ಇದೆಯಾ ಮೇಡಮ್ ಅಂತ. ಸರ್, ಅವ್ರು ಪಿನ್ ಟು ಪಿನ್ ಕರೆಕ್ಟಾಗಿ ಹೇಳ್ತಿದ್ದಾರೆ ಸರ್, ಅವ್ರಿಗೆ ಅನ್ಯಾಯ ಆಗಿದೆ. ಅಟ್ಲೀಸ್ಟ್ ಒಂದು ಕೋರ್ಟಿಗಾರು ಹೋಗಿ ಒಂದು ಕಡೆ ಒಂದು ರೇಂಜಲ್ಲಿ ಯಾವುದಾದ್ರೂ ಒಂದು ಕ್ಲಿಕ್ ಆದರೆ ಇಂಥ ಅಣ್ಣ ತಮ್ಮಂದಿರಿಗಾರು ಆಗುತ್ತೆ. ನಾನು ಪ್ರತಿಯೊಬ್ಬರಿಗೂ ಹೇಳ್ತಿರೋದು ಇಷ್ಟೇ, ಅರಣ್ಯ ಅಧಿಕಾರಿಗಳಾಗಲಿ ಅರಣ್ಯ ಇಲಾಖೆಲಾಗಲಿ ನಿಮ್ಗೆ ಯಾವುದೇ ಸೌಕರ್ಯ ಕೊಡೋದಿಲ್ಲರಪ್ಪ. ಎಲ್ಲಾದರೂ ಹೋಗಿ ಒಂದು ತೋಟದಲ್ಲೋ ಹೊಲದಲ್ಲೋ ಮನೆಯಲ್ಲೋ ಉಳ್ಳವರ ಜಮೀನಿನಲ್ಲಿ ಕೂಲಿ ಮಾಡಿ ನಿಮ್ಮ ಮಕ್ಕಳಿಗೆ ಮರಿಗೆ ದಾನ ಆಯ್ತದೆ, ಬದುಕು ಸಿಗ್ತದೆ. ಅರಣ್ಯ ಇಲಾಖೆ ಹಾಳು ಬಿದ್ದೋದ್ರೂ ಪರವಾಗಿಲ್ಲ, ಹೋಗಬೇಡಿ ಅಂತ ನಾನು ಪ್ರತಿಯೊಬ್ಬರಿಗೂ ಸಾಥ್ ಕೊಡ್ತೀನಿ. ಅವ್ರು ಎಷ್ಟೇ ಕೊಟ್ಟರು ಅದೇ ಅಲ್ಲ, ಅವ್ರಿಗೆ ಸಂಬಳ ಇಲ್ದಲೆ ಅವ್ರು ಯಾಕೆ ದುಡಿಬೇಕು?
ಅರಣ್ಯ ಇಲಾಖೆ ಹಾಳಾದ್ರೆ ಏನು ಮಾಡ್ತೀರಪ್ಪ?
ಅವ್ರ ಹೊಟ್ಟೆ ಐತಲ್ವ ಸರ್?
ಈಗಾಗಲೇ ನೋಡಿ ಮೇಡಮ್, ನೀವು ಹೇಳೋದೆಲ್ಲ ಓಕೆ.
ಈಗ ಅರಣ್ಯ ಇಲಾಖೆ ನಿಮಗೆ ಅನುದಾನ ಕೆಲಸ ಆಗಬೇಕು, ನಿಮಗೆ ಕೂಲಿ ಆಗಬೇಕು, ನೀವು ಮೇಲಧಿಕಾರಿಗಳಿಗೆ ಜಾಗ ತೋರಿಸ್ಬೇಕು, ಅವ್ರ ಹತ್ರ ಪ್ಲಾಂಟೇಶನ್ ವರ್ಕ್ ಮಾಡಬೇಕು, ನಿಮ್ಮ ಕೆಲಸ ಆಗಬೇಕು, ನಿಮ್ಮ ಸೈಡ್ ಅವ್ರ ಸೇಫರ್ ಸೈಡ್.
ಹೌದು,
ಇವ್ರುಗಳದ್ದು ಕತೆ ಈಗ ನೆನ್ನೆ ನೋಡಿ ನನಗೆ ಏನಂದ್ರು ಗೊತ್ತಾ? ಇಲ್ಲ ಹೆಲ್ಪ್ ಮಾಡಿ ಅಂತ ಹೇಳಿದ್ರು. ಯಾವ ಥರ ಹೆಲ್ಪ್ ಮಾಡಬೇಕು ನಾವು ನಿಮಗೆ ಸರ್? ಅವ್ರು ಕಳಿಸಿ ಅಣ್ಣ ಅನ್ನೋ ಒಂದು ಸ್ಥಾನ ಕೊಟ್ಟವ್ರೆ ಸರ್, ಆ ಸೌಭಾಗ್ಯ ನನಗೆ ಕೊಟ್ಟವನೇ ಭಗವಂತ. ನನಗಿನ್ಯಾವುದು ಬೇಡ ಸರ್. ಒಬ್ಬ ಜಡ್ಜ್ ಸಾಹೇಬ್ರು ಕೂತ್ಕೊಂಡು ನೀನು ಹಿರಿಯ ಅಣ್ಣನಾಗಿ ಅಂತಾರಲ್ಲ, ನನಗೆ ಅದಕ್ಕಿಂತ ಸೌಭಾಗ್ಯ ಮತ್ತೊಂದಿಲ್ಲ ಅಲ್ಲ
ತಮಗೆಲ್ಲ ಥರ ಅನುಕೂಲ ಆಗೋ ಥರ ಏನು ಅದು ಮಾಡಿ, ಅದ್ರ ಬಗ್ಗೆ ನಮಗೇನಿಲ್ಲ.
ಅಲ್ವಾ? ಅಲ್ಲ ಸರ್, ಆ ಥರ ನಾನು ಬಂದು ಅಲ್ಲಿ ಹೋಗಿ ಕೇಳಿದಾಗ ಕೊನೆಗೆ ಏಪ್ರಿಲಿಂದ ತಗೊತೀನಿ, ಅಲ್ಲಿ ಮಾಡ್ತಾ ಇದ್ದಾರೆ, ಅನುದಾನ ಇಲ್ಲ. ಪುಸ್ತಕನ ಅನುದಾನ ಇಲ್ಲ, ಅನುದಾನ ಇಲ್ಲ, ಅನುದಾನ ಇಲ್ಲ, ಅನುದಾನ ಇಲ್ಲ. ಹೇಮಲತೆಗಿಲ್ಲದ ಅನುದಾನ ಸುಂದರೇಶಿಗೆ ಹೆಂಗೆ ಬಂತು? ಇದೇ ಹಾಸನ ಸರ್ಕಲಲ್ಲಿ. ಇದು ವಲಯ ಅರಣ್ಯಾಧಿಕಾರಿಗಳ ಕುಮ್ಮಕ್ಕಲ್ಲ, DFOಗಳ ಕರ್ಮ ಮರ್ಮ ಅಲ್ಲ, CCF ಅವರ ಪರ್ಸೆಂಟೇಜ್ ಅಲ್ಲ. ನೋಡಿ ಸರ್, ಅರಣ್ಯ ಇಲಾಖೆ ಹಾಳಾಯ್ತಿರೋದು ಕೆಲವು ಅರಣ್ಯ ಅಧಿಕಾರಿಗಳನ್ನ ಹೊರತುಪಡಿಸಿ. ನಾನು ಆಯೋಗದಲ್ಲೂ ನಾನು ಇದನ್ನೇ ಹೇಳಿದ್ದೀನಿ, ವಲಯ ಅರಣ್ಯಾಧಿಕಾರಿ, ವೃತ್ತ ವಿಭಾಗಾಧಿಕಾರಿ, ವೃತ್ತಾಧಿಕಾರಿ, ಇವರು ಮೂರೇ ಜನ ಅರಣ್ಯ ಇಲಾಖೆನ ಹಾಳು ಮಾಡ್ತಾ ಇರೋದು. ಕೆಲವ್ರನ್ನ ಹೊರತುಪಡಿಸಿ ಜೆಂಟ್ಲ್ಮೆನ್ಗಳಿದ್ದಾರೆ ಸರ್, ಒಳ್ಳೆಯವರಿದ್ದಾರೆ. ಹೇಳಿದ ಮಾತು ಕೇಳಿ. ಅಟ್ಲೀಸ್ಟ್ ನಾನೇನು ಪರ್ಮನೆಂಟ್ ಸರ್, ನಿಮಗೆ ಪರ್ಮನೆಂಟ್ ಕೊಡುವಂಥ ಅವು ಆ ಥರ ಇದ್ರೆ ನಿಮ್ಮ ಕುಟುಂಬಸ್ಥರೆಲ್ಲ ಇಲ್ಲೇ ಬಿದ್ದು ಬಿಡೋರು. ಪರ್ಮನೆಂಟ್ ಗಿರ್ಮೆಂಟ್ ನಿಮ್ಮದೇ ಅಂತಲ್ಲ, ನಾನು ಕ್ಯಾಶುವಲ್ ಆಗಿ ಹೇಳ್ತಿರೋದು. ಎಲ್ಲರೂ ಇಲ್ಲೇ ಇದ್ದು ಬಿಡೋರು.
ನಮ್ಮಲ್ಲೂ ಜನ ಬೇಕಲ್ಲ.
ಅಲ್ಲೇ ಹೇಳಿತ್ತು, ಎಲ್ಲ ಇಲ್ಲೇ ಇದ್ದು ಬಿಡೋರು. ಇನ್ನರು ಮುನ್ನರು ತಗೊಳ್ಳಿ. KP Basavaraju 31/7/2014ರಲ್ಲಿ ನಿವೃತ್ತಿ ಆಗೋನಂತೆ ಮೇಲಧಿಕಾರಿಗಳಿಗೆ ಬರೀತಾರೆ. 16ನೇ ಇಸ್ವಿವರೆಗೂ ಅವನಿಗೆ ಸಂಬಳ ಆಗ್ತಾ ಇದೆ. ನಂತರದಲ್ಲಿ ಹೋಗಿ ನಾನು PCCF ಹತ್ರ ಹೋಗಿ ಎಲ್ಲ ರಬ್ ಮಾಡಿದಾಗ ಅಂತ ಇನ್ನೊಬ್ಬ ಯಾವನ ಹುಡ್ಕತ್ತಾನೆ, ಬಸವರಾಜ ಎಂಥದ್ದು ರಮೇಶ ಬಿನ್ ಪುಟೇಗೌಡ ಅಂತ ಹುಟ್ಕತ್ತಾನೆ. ಮತ್ತೆ ಅದನ್ನು ರಬ್ ಮಾಡಿದಾಗ ಸುಮಾ ವೈಫ್ ಆಫ್ ಹೇಮರಾಜು ಅಂತ ಹುಟ್ಕತ್ತಾಳೆ. ಮತ್ತೆ ಅದನ್ನು ಮಾಡಿದಾಗ ಸಹನಾ ಡಾಟರ್ ಜವರೇಗೌಡ ಅಂತ ಹುಟ್ಕತ್ತಾರೆ. ಅವರೆಲ್ಲ ಯಾರು ಕಂಪ್ಯೂಟರ್ ಆಪ್ರೇಟರ್ ತಂಗಿ, ಯಾವನ ಕೇಸ್ ವರ್ಕ್ ಇದ್ನಲ್ಲ ಅವ್ರ ತಮ್ಮ. ಆಯ್ತಲ್ಲ, ನೆಂಟರು ಬಂದರು ಬಸ್ಟ್ ಹೇಮಲತನ ಲೈಫಲ್ಲಿ ಸಿಕ್ತು. ಹೇಮಲತಂತ ಲೈಫ್ಗಳು ಎಲ್ಲಿ ಹಾಳಾಗೋದು? ಅಲ್ಲ, ನಿಜ ನಾನು ಹೇಳ್ತಿದ್ದೀನಿ ಸರ್, ಇದೊಂದು ಹೆಣ್ಣು ಮಗಳನ್ನ ಕುಟುಂಬನ ಹಾಳು ಮಾಡಿದಂಥ ವಲಯ ಅರಣ್ಯಾಧಿಕಾರಿಗಳಿಂದ ಹಿಡಿದು ಟೋಟಲ್ ಜವಾನ್ನಿಂದ ದಿವಾನ್ವರೆಗೂ ಅವ್ರು ಸರ್ವನಾಶ ಆಗೋಗ್ತಾರೆ ಸರ್. ಈ ಸ್ಥಿತಿಗೆ ನನ್ನನ್ನು ತಂದಂಥವ್ರು, ನನ್ನ ನೌಕರರುಗಳನ್ನ ತರ್ತಾ ಇರೋ ಅಂಥವ್ರು, ಅವ್ರು ಖಂಡಿತ ಅವ್ರ ವಂಶನೇ ನಿರ್ವಂಶ ಆಗುತ್ತೆ. ಕೆಲವ್ರನ್ನ ಅಧಿಕಾರಿಗಳನ್ನ ನಾನು ಯಾಕೆ ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೆ? ಯಾಕೆ ಬೇಕಿತ್ತು ನನಗಿದು? ಅಲ್ಲ, ಬೇಕಿತ್ತಲ್ಲ.
ಈಗ ನೀವು ನಿಮ್ಮ ಸಮಸ್ಯೆ ಬೇಕಿದ್ರೆ ಹೇಳ್ಬೋದು, ಆದರೆ ನೀವು ಈ ಥರ ಎಲ್ಲ ಮಾತಾಡಿದಾಗ ಈಗ ಆಯಿತು.
ಅಲ್ಲ, ನನ್ನನ್ನು ಮಾಡಿದವ್ರು ಯಾರು? ವಲಯ ಅರಣ್ಯ ನಾನು ಮನವಿ ಮಾಡ್ಕೊತೀರಿ ಏನು ಅಂದರೆ, ಒಂದು ಹೇಮಲತಾ ಹಾಳಾದಂಗೆ ಇಷ್ಟು ಜನ ಹಾಳು ಮಾಡಬೇಡಿ, ದಯಮಾಡಿ ಇವರಿಗೆ ಸಮವಸ್ತ್ರ ಕೊಡಿಸಿ.
ನೀವು ಈಗ ನಿಮ್ಗೆ ಏನು ಪ್ರಾಬ್ಲಮ್ ಇದೆ? ನಾವು ಯಾರು ಅವ್ರು ಕೇಳಿ, ನಾವು ಯಾರಾದ್ರು ಹಾಳು ಆಯಿತು ಮಾಡೋಣ.
ಅಲ್ಲ, ಸಮವಸ್ತ್ರ ಕೊಡಿಸಿ, ಸಮವಸ್ತ್ರ ಕೊಡಿ.
ಈಗ ನೀವು ನೋಡಿ, ನಾನೇನು ನಿಮಗೆ ಒಂದೇ ಒಂದು ಈಗ ನಿಮ್ಮ
ಪಾಪ ಹಾವು ಪಾವು ಕಚ್ತವೆ, ಹುಳ ಹುಟ್ಟೆ ತುಳಿತವೆ, ಶೂಪ ಎಲ್ಲನೂ ಕೊಡಿಸಿ. ಒಂದು ಅವರಿಗೆ 24x7 ಕೆಲಸ ಮಾಡಿಸಿಸ್ಕೊಂಡ್ರೆ ಮಾಡಿಸ್ಕೊಳ್ಳಿ. ಇಲಾಖೆ ಬದುಕಬೇಕು, ನಾವು ಬದುಕಬೇಕು. ಅರಣ್ಯ ಇಲಾಖೆ ಬದುಕಿದ್ರೆ ನಾವು ಬದುಕ್ದಂಗೆ. ಕಾಡು ಬೆಳೆದ್ರೆ ನಾಡು ಬೆಳೀತದೆ, ನಾಡು ಬೆಳೆದ್ರೆ ನಾವು ಚೆನ್ನಾಗಿರ್ತೀವಿ ಮನುಷ್ಯರು. ಅದರಲ್ಲಿ ನನಗೆ ಗೌರವ ಇದೆ, ಇಲ್ಲ ಅಂತಲ್ಲ. ಆದರೆ ನಮ್ಮನ್ನು ಬೆಳೆಸ್ತಿರೋರು ಫಸ್ಟ್ ಚೆನ್ನಾಗಿರ್ಬೇಕಲ್ವ? ಅವರೇ ಫಸ್ಟ್. ಈಗ ನೀವು ವಲಯ ಅರಣ್ಯಾಧಿಕಾರಿಗಳು, ನಿಮಗೆ ಏನಾದರೂ ಎಫೆಕ್ಟ್ ಆಗ್ಬಿಟ್ರೆ ಈ ಕಚೇರಿ ಕತೆ ಏನು? ಕಚೇರಿ ಮುಖ್ಯಸ್ಥನೇ ನೀವು, ನಿಮಗೇನಾದ್ರು ತೊಂದರೆ ಆಗ್ಬಿಟ್ರೆ ಮತ್ತೊಬ್ಬ ಬರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೂ ಒಂದು ನೋವು ಇರ್ತಲ್ವ? ಅವ್ರಿಗೆ ಹೇಳಿ, ಇನ್ಸ್ಟ್ರಕ್ಷನ್ ಕೊಡಿ. ಗುತ್ತಿಗೆದಾರಿಗೆ ಇವರಿಗೆಲ್ಲ ನೇಮಕಾತಿ ಆದೇಶ ಕೊಡಿಸಿ ಸರ್. ನೀವು ನಿಮ್ಮಲ್ಲಿ ಕೆಲಸ ಮಾಡ್ತಿದ್ದಾರಾ? ಕೊಡಿಸಿ, ಸಂಬಳ ಕೊಡಿಸಿ, ಕರೀರಿ ಸರ್ ಅವ್ರನ್ನ.
ಈಗ ನಾನೊಂದು ಏನಂದರೆ,
ನಾವು ಇಲ್ಲೇ ಕೂತ್ಕೊಂತೀವಿ. ಅದು ಯಾವ ಗುತ್ತಿಗೆದಾರ ಕರೆಸಿ ಅವ್ರನ್ನ.
ಹಲೋ,
ಗುತ್ತಿಗೆದಾರ ಅಂತ ಮೇಡಮ್.